ಕಿಚ್ಚಡಕ್ಕೆ ಒಳಗಾದ್ರೆ ಯಾವ ರೀತಿ ಸಮಸ್ಯೆ ಎದುರಿಸ್ತಾರೆ ಅಂತ ಅನ್ನೋದು ಒಂದು ಚಿಕ್ಕ ನಾಟಕದ ಮೂಲಕ ಮಾಡ್ತೇನೆ, ಸರಿನಾ? ಈ ಕಡೆ ಮಾಡೋದು ತಂದೆ ಪಾತ್ರ, ಈ ಕಡೆ ಮಾಡೋದು ಮಗನ ಪಾತ್ರ. ಶೃಂಗಾರ ಸಿರಿಯೋ ಬಂಗಾರ ಬೆಳ್ಳಿಯೇ, ಶೃಂಗಾರ ಸಿರಿಯೋ ಬಂಗಾರ ಬೆಳ್ಳಿಯೇ, ಏ ಸರೋಜ, ಏ ಸರೋಜ, ಏನ್ ಹಂಗ್ ನೋಡಕತ್ತೀರ? ಕುಡಿದು ಬಂದ ನೋಡಕತ್ತೀರ ನೀವು? ಸ್ವಲ್ಪ ಏರ್ಸ್ಕೊ ಬಂದೀನಿ, ಬಾಳ ಏನಿಲ್ಲ. ಈ ಸರ್ಕಾರ ಎಲ್ಲವರೆಗೂ ಬಿಡೋದಿಲ್ಲ ಕುಡಿಯೋದು, ಅಲ್ಲವರೆಗೂ ನಾವು ಕುಡಿಯೋದು ಬಿಡಂಗಿಲ್ಲ. ಸರೋಜ, ಏ ಸರೋಜ, ಎಲ್ಲಿದೆಯೇ ನೀವು ಪಾದತೆ? ಸರೋಜ, ಸರೋಜ, ಏ ಬಾದ ತದ್ದತ್ತ ಬಾರೇ, ಏ ಬಾ ಮಾವನ. ಅಪ್ಪ, ಅಪ್ಪ, ಏನಪ್ಪ ಕುಡ್ಕೊಂಬಂದಿದೇನಪ್ಪ? ಏನು ನಾನೇ ಕುಡ್ದವನೆ, ನಾನನ್ನ ಕುಡ್ಕೊಂಬಂದೆ ಅಂತ ಕೇಳ್ತೇನಲ್ಲಿ. ಇನ್ನ ಒಂದ್ ನೈಟ್ ಏರ್ಸ್ಕೊಂಬಿಡೋಣ. ಏನಪ್ಪ ಈ ಮೂರತ್ತು ಕುಡ್ಕೊ ಬಂದ್ರೆ ಏನಪ್ಪ ಮಾಡೋದು, ಹೆಂಗಪ್ಪ? ಏ ಹೋಗ್ಲೇ ಬಿಡಲೇ, ನಿಮ್ಮವ್ವ ಎಳ್ಸತಾಳ ಮೊದಲು. ಅಪ್ಪ, ಅಪ್ಪ, ಅವ್ವ ಸತ್ತು ಹೋಗಿದಾಳಪ್ಪ. ನೀ ಮೂರೊತ್ತು ಕುಡ್ಕ ಬಂದು ಅಮ್ಮನ ಹೊಡಿತಿದ್ದಲ್ಲಪ್ಪ, ದುಡಿಯಕ್ ಕಳಿಸ್ತಿದ್ದೆ. ಅವ್ವ ಅನಾರೋಗ್ಯದಿಂದ ಸತ್ತೋಗಿದ್ದಾಳ ನೋಡಪ್ಪ ಅಲ್ಲಿ. ಏ ಏನ್ ಹೇಳಕತ್ತಿಲ್ಲ ನೀನು? ನೀನು ಏರ್ಸ್ಕೊಂಬಂದಿ ಏನು? ಹೂನಪ್ಪ, ನಾನು ಏರ್ಸ್ಕೊಂಡ್ ಬಂದೀನಿ ನೋಡಪ್ಪ. ಅವ್ವ ಹೇಗ್ ಮಲಗಿದಾಳ ಅಂತ ನೋಡಪ್ಪ, ನೋಡಪ್ಪ ಅವ್ವ ಹೇಗ್ ಮಲಗಿದಾಳ ಅಂತ. ಸರೋ ಸರೋಜ, ಸರೋಜ, ಎದ್ದೇಳು ಸರೋಜ, ನಿನ್ನ ಸಾವಿಗೆ ನಾನೇ ಕಾರಣವಾದೆ ಅಲ್ಲ ಸರೋಜ. ಎದ್ದೇಳು ಸರೋಜ, ಎದ್ದೇಳು ಸರೋಜ. ಏ ತೆಗಿ ನೀನು, ಸರಿ, ಯಾರು ನೀನು? ಇದ್ದಾಗ ಒಳ್ಳೆ ಗಂಡ ಆಗ್ಲಿಲ್ಲ, ಒಳ್ಳೆ ಮಗ ಆಗ್ಲಿಲ್ಲ, ನಿನಗೆ ಮುಟ್ಟ ಕರೆಯಂಗಿಲ್ಲ. ಸರಿ ನೀನು, ಸರಿ ಫಸ್ಟ್ ನೀನು. ಅಪ್ಪ ಮಗನೇ, ಹಂಗ್ ಮಾಡ್ಬೇಡಪ್ಪ, ನನ್ನ ಹೇಳ್ತೀಯಪ್ಪ. ಸರೋಜ ಎದ್ದೇಳು ಸರೋಜ, ಎದ್ದೇಳು ಸರೋಜ, ಕೈ ಮುಗಿದು ಎದ್ದೇಳು ಸರೋಜ.
ಏ ತಡಿಯಪ್ಪ, ಫಸ್ಟ್ ನೀನು ನಿನ್ನ ಮುಟ್ಟ ಅವಕಾಶ ಇಲ್ಲ, ಸರಿಯಪ್ಪ. ನೀನು ಇದ್ದಾಗ ಕುಡಿದು ಬಂದು ಕುಡಿದು ಹೊಡಿತಿದ್ದಾರಪ್ಪ, ಹೊಡಿಯಪ್ಪ, ಈಗ ಹೊಡಿಯಪ್ಪ. ಯಾರು ಬಿಡಿಸ್ಕೊಳ್ಳಲ್ಲ, ಇವರು ಬಿಡಿಸ್ಕೊಳ್ಳಲ್ಲ, ಇವರು ಬಿಡಿಸ್ಕೊಳ್ಳಲ್ಲ. ಹೊಡಿರಪ್ಪ ತಿರುಗಾಡಿ ಅಮ್ಮ, ಎದ್ದು ಹೊಡಿರಪ್ಪ, ಎದ್ದು ಹೊಡಿರಪ್ಪ. ಅಪ್ಪ ಹಂಗ್ ಮಾಡ್ಬೇಡಪ್ಪ, ಕೈ ಮುಗಿತೀನಿ ಕಣಪ್ಪ, ಎದ್ದೇಳು ಸರೋಜ. ಥೂ, ಇನ್ನು ಯಾವತ್ತು ಕುಡಿಯೋದಿಲ್ಲ ನಾನು ಅಪ್ಪ, ಪ್ಲೀಸ್ ನನ್ನ ಕ್ಷಮಿಸ್ಬಿಡಪ್ಪ, ನಾನು ಕುಡಿಯೋದಿಲ್ಲ ಕಣಪ್ಪ, ಎದ್ದೇಳು ಸರೋಜ. ಇನ್ಮೇಲೆ ನಾನ್ ದುಡಿತೀನಪ್ಪ, ನಾನ್ ದುಡಿತೀನಿ, ದುಡ್ದು ಊರ ಹತ್ರ ದುಡಿತೀನಿ, ಊರ ಹತ್ರ ದುಡಿತೀನಿ, ದುಡ್ದು ಈ ಮನೆ ಸ- ಈ ಮನೆನ ನಿನ್ನ ನಾನ್ ಸಾಕ್ತೀನಪ್ಪ, ನಾನ್ ಸಾಕ್ತೀನಪ್ಪ. ಏ ನೀನ್ ದುಡಿತೀಯ? ಏನಕ್ಕೋಸ್ಕರ ದುಡಿತೀಯ? ಏನಕ್ಕೋಸ್ಕರ ದುಡಿತೀಯ? ಇದ್ದಾಗ ಒಳ್ಳೆ ಗಂಡ ಆಗ್ಲಿಲ್ಲ, ಒಳ್ಳೆ ಮಗ ಆಗ್ಲಿಲ್ಲ, ದುಡಿತೀನಿ ಅಂತ ದುಡಿತೀನಿ, ನಾನ್ ದುಡಿತೀನಪ್ಪ, ನಾನ್ ದುಡಿತೀನಿ, ನಾನ್ ದುಡಿದು ನಿನಗೆ ಕೊಡ್ತೀನಪ್ಪ. ಮೂರೊತ್ತು ಅಮ್ಮನ ಹೊಡಿತಿದ್ದಲ್ಲ, ನನ್ನ ಕೇಳಪ್ಪ, ಹೊಡೆದು ನಾನ್ ಕೊಡ್ತೀನಪ್ಪ, ನಾನ್ ಕೊಡ್ತೀನಿ, ದುಡಿಯೋಕ್ ನೀನ ಎದ್ದೇಳಪ್ಪ, ನಾನ್ ಕೊಡ್ತೀನಪ್ಪ ನಿನಗೆ. ಹೊಡಿಯೋ ಅಮ್ಮ, ನೋಡಪ್ಪ, ಅಮ್ಮ ಹೇಗ್ ಮನಿದಾಳಂತ ನೋಡಪ್ಪ, ನೋಡಪ್ಪ. ಅಪ್ಪ ಮಗನೇ, ಹಂಗ ಅನ್ಬೇಡ ಕಣಪ್ಪ, ಹಂಗ ಅನ್ಬೇಡ ಕಣಪ್ಪ. ನನಗೀಗ ಸರೋಜನ ಕಳ್ಕೊಂಡು ನಿನ್ನ ಕಳ್ಕೊಂಡು ನಾನು ಬದುಕಿದ್ದು ವೇಸ್ಟ್ ಕಣಪ್ಪ, ವೇಸ್ಟ್ ಕಣಪ್ಪ. Thank you, ಧನ್ಯವಾದಗಳು.